ಹಲೋ ಗೆಳೆಯರೆ, ಇಂದಿನ ಈ ವಿಡಿಯೋನಲ್ಲಿ ನಾವು Indian railway ವತಿಯಿಂದ ಕರೆಯಲಾಗಿರುವ R P F constable ಮತ್ತು ಎಸ್ I ಹುದ್ದೆಗಳಿಗೆ ಸಿಲೆಬಸ್ ಡೀಟೇಲ್ಸನ್ನು ತಿಳಿದುಕೊಳ್ಳೋಣ. ಈ ಹುದ್ದೆಗಳಿಗೆ ಮ್ಯಾಥಮೆಟಿಕ್ಸ್ ಕ್ವಶನ್ಗಳು ಬಂದ್ಬಿಟ್ಟು ಮೂವತ್ತೈದು ಕ್ವಶನ್ಗಳಿದ್ದು ಮತ್ತು reasoning ಕ್ವಶನ್ಗಳು ಮೂವತ್ತೈದು ಇರುತ್ತವೆ. ಆ ನಂತರ gk ಮತ್ತು gs ಪ್ರಶ್ನೆಗಳು ಐವತ್ತು ಪ್ರಶ್ನೆಗಳಿದ್ದು, ಈ ಒಟ್ಟು ಟೋಟಲ್ ನಂಬರ್ ಆಫ್ ಕ್ವಶನ್ಸ್ ಬಂದ್ಬಿಟ್ಟು ನೂರ ಇಪ್ಪತ್ತು ಕ್ವಶನ್ಗಳು ಇದ್ದು ನೂರ ಇಪ್ಪತ್ತು ಮಾರ್ಕ್ಸ್ಗಳ ಎಕ್ಸಾಮ್ ನಡೆಯುತ್ತದೆ. gk ಮತ್ತು gs ಈ ಪರೀಕ್ಷೆಯಲ್ಲಿ ಇಂಪಾರ್ಟೆಂಟ್ ಪಾರ್ಟ್ ಆಗಿದೆ. ಏಕೆಂದರೆ ಈ gk ಮತ್ತು gs ಮೇಲೆ ಒಟ್ಟು ಐವತ್ತು ಕ್ವಶನ್ಗಳು ಈ ಎಕ್ಸಾಮ್ನಲ್ಲಿ ಬರುತ್ತವೆ. ಆದ್ದರಿಂದ ಅದಕ್ಕೆ ಹೆಚ್ಚು ಒತ್ತು ಕೊಡಿ ಫ್ರೆಂಡ್ಸ್. ನಂತರ ಈ gk ಮತ್ತು gs ಅಲ್ಲಿ ಕರೆಂಟ್ ಅಫೇರ್ಸ್ ಕ್ವಶನ್ಗಳನ್ನ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ತೆಗೆದು ನೋಡಿದಾಗ ಕರೆಂಟ್ ಅಫೇರ್ಸ್ ಪ್ರಶ್ನೆಗಳು ಮಿನಿಮಮ್ ಐದರಿಂದ ಆರು ಕ್ವಶನ್ಗಳು ಬಂದಿರುವುದನ್ನು ಕಾಣಬಹುದಾಗಿದೆ. ಆದ್ದರಿಂದ ಕರೆಂಟ್ ಅಫೇರ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತದೆ. ನಂತರ ಪಾಲಿಟಿ ಪಾಲಿಟಿಯಲ್ಲೂ ಕೂಡ ಏಳರಿಂದ ಎಂಟು ಕ್ವಶನ್ಗಳನ್ನ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ತೆಗೆದು ನೋಡಿದಾಗ ಬಂದಿರುವುದನ್ನು ಕಾಣಬಹುದಾಗಿದೆ. ಹಿಸ್ಟ್ರಿ ವತಿಯಿಂದ ಆರರಿಂದ ಏಳು ಕ್ವಶನ್ ಮತ್ತು ಜಿಯೋಗ್ರಫಿ ಜಿಯೋಗ್ರಫಿಯಿಂದ ಒಂದು ನಾಲ್ಕರಿಂದ ಐದು ಕ್ವಶನ್ಗಳನ್ನ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರಲ್ಲಿ ಕಾಣಬಹುದಾಗಿದೆ. ಮತ್ತು ಎಕನಾಮಿಕ್ಸಿಂದ ಮಿನಿಮಮ್ ಎರಡರಿಂದ ಮೂರು ಕ್ವಶನ್ಗಳು ಮತ್ತು ಸೈನ್ಸ್ ವತಿಯಿಂದ ಎಂಟರಿಂದ ಒಂಬತ್ತು ಕ್ವಶನ್ಗಳು, ಒಟ್ಟು ಎಲ್ಲ ಕ್ವಶನ್ಗಳು ಸೇರಿ ಈ ಈ ರೀತಿಯಾಗಿ ಐವತ್ತು ಕ್ವಶನ್ಗಳು ಈ ಎಕ್ಸಾಮ್ನಲ್ಲಿ ಕಾಣ ಕಾಣಬಹುದಾಗಿದೆ. ಮತ್ತು ಈ ಪರೀಕ್ಷೆಯಲ್ಲಿ reasoning ಕ್ವಶನ್ಗಳು ಮೂವತ್ತೈದು ಮತ್ತು ಮ್ಯಾಥಮೆಟಿಕ್ಸ್ ಕ್ವಶನ್ಗಳು ಮೂವತ್ತೈದು ಇರುತ್ತವೆ. ನಮ್ಮ ಈ ಚಾನಲ್ನಲ್ಲಿ ನಾವು ರಿ ಜನರಲ್ ನಾಲೆಜ್ನ ಐವತ್ತು ಕ್ವಶನ್ಗಳು ಮತ್ತು reasoning ನ ಮೂವತ್ತೈದು ಕ್ವಶನ್ಗಳು, ಒಟ್ಟು ಎಂಬತ್ತೈದು ಕ್ವಶನ್ಗಳನ್ನು ನಮ್ಮ ಈ ಚಾನಲ್ನಲ್ಲಿ ನಾವು ಕವರ್ ಮಾಡಿಕೊಡುತ್ತೇವೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋನಿಂದ ತಮಗೆ ಎಷ್ಟೋ ಎಷ್ಟೋ ನಾಲೆಜ್ ಸಿಕ್ಕಿದ್ರೆ ಈ ಒಂದು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.